ಜೆಡಿಎಸ್ ಕಾರ್ಯಕಾರಿ ಸಮಿತಿಯ ಉಪಾಧ್ಯಕ್ಷರು ಹಾಗೂ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಚುನಾವಣಾ ಉಸ್ತುವಾರಿಯಾಗಿ ಆಯ್ಕೆಯಾಗಿರುವ ಪಾವಗಡ ತಾಲೂಕಿನ ಮಾಜಿ ಶಾಸಕರಾದ ತಿಮ್ಮರಾಯಪ್ಪರೊಂದಿಗೆ Pavagada power news. Sir ನಮಸ್ಕಾರ.
ನಮಸ್ಕಾರ.
ಈಗ ತಮ್ಮನ್ನ ಪಕ್ಷ ಒಳ್ಳೆ ಜವಾಬ್ದಾರಿಯಾದಂಥ ಒಂದು ಸ್ಥಾನವನ್ನು ಕಲ್ಪಿಸಿಕೊಟ್ಟಿದೆ. ಈಗ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಚಿತ್ರದುರ್ಗ ಲೋಕಸಭಾ ಚುನಾವಣೆಗೆ ತಮ್ಮನ್ನು ಇನ್ಚಾರ್ಜ್ ಆಗಿ ನೇಮಿಸ್ ನೇಮಕ ಮಾಡಲಾಗಿದೆ ಹೈಕಮಾಂಡ್. ಈಗ ಹೈಕಮಾಂಡ್ ತಮ್ಮನ್ನು ಆಯ್ಕೆ ಮಾಡಿದೆ ಅಂದರೆ ತಮ್ಮಲ್ಲಿರ್ತಕ್ಕಂಥ ಒಂದು ಬಲ, ತಮ್ಮಲ್ಲಿರ್ತಕ್ಕಂಥ ಒಂದು ಶಕ್ತಿ, ಚುನಾವಣಾ ಶಕ್ತಿಯನ್ನು ಗುರುತಿಸಿದೆ ಅಂತ ನಾನು ಭಾವಿಸ್ತೀನಿ. ಈ ಬಗ್ಗೆ ತಾವೇನು ಹೇಳ್ತೀರಂತ?
ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ನಮ್ಮ ಜಾತ್ಯತೀತ ಜನತಾದಳ ಎನ್ ಡಿ ಎ ಮೈತ್ರಿಕೂ ಮೈತ್ರಿಕೂಟ ಪಕ್ಷವಾಗಿ ಈಗಾಗಲೇ ರಾಷ್ಟ್ರ ಮಟ್ಟದಲ್ಲಿ ಈಗಾಗಲೇ ನಮ್ಮ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ಆದಿಯಾಗಿ ಎಲ್ಲರೂ ಸೇರಿ ಹೊಂದಾಣಿಕೆಯನ್ನು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಈ ದಿನ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಕ್ಷೇತ್ರಗಳನ್ನು ಕೂಡ ಗೆಲ್ತಕ್ಕಂಥ ಒಂದು ಒಂದು ಉಸ್ತು ಜವಾಬ್ದಾರಿಯನ್ನು ನಮ್ಮ ಪಕ್ಷ ಕೂಡ ವಹಿಸಿದೆ. ಆ ನಿಟ್ಟಿನಲ್ಲಿ ಅನೇಕ ಜನರಿಗೆ ಇವತ್ತು ನಮ್ಮ ಒಬ್ಬರಿಗೆ ಅಲ್ಲ, ಚಿತ್ರದುರ್ಗ ಪ ಅಷ್ಟೇ ಅಲ್ಲ, ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೂ ಸಹ ನಮ್ಮ ಪಕ್ಷದ ವತಿಯಿಂದ ಗೆದ್ದಿರ್ತಕ್ಕಂಥವ್ರು ಮತ್ತು ಸೋತಿರ್ತಕ್ಕಂಥವ್ರು ಮತ್ತು ಪಕ್ಷದ ಮುಖಂಡಗಳನ್ನ ಈಗಾಗಲೇ ಉಸ್ತುವಾರಿಗಳನ್ನಾಗಿ ನೇಮಕ ಮಾಡಿ ನಮ್ಮ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರವನ್ನು ಸಹ ನಮ್ಮ ಒಟ್ಟಿಗೆ ಇನ್ನೂ ಇಬ್ಬರನ್ನ ಜೊತೆಗೆ ಜೊತೆ ಮಾಡಿ ಒಟ್ಟಾರೆಯಾಗಿ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ಎಲ್ಲರೂ ಕೂಡ ಸೇರಿ ಅಲ್ಲಿ ಕೋರ್ ಕಮಿಟಿಗಳನ್ನು ರಚನೆ ಮಾಡಿ, ಜಿಲ್ಲಾ ಮಟ್ಟದಲ್ಲಿ ಒಂದು ಕೋರ್ ಕಮಿಟಿ ಮತ್ತು ತಾಲೂಕು ಮಟ್ಟದಲ್ಲಿ ಒಂದು ಕೋರ್ ಕಮಿಟಿನ ರಚನೆ ಮಾಡಿ ಸಭೆಗಳನ್ನು ನಡೆಸಿ ನಾವು ಮೈತ್ರಿಯ ಒಂದು ಸಿ ಒಂದು ಸಿದ್ಧಾಂತವನ್ನು ನಾವು ಪಾಲನೆ ಮಾಡಲೇಬೇಕಾಗುತ್ತೆ. ಆ ಮೈತ್ರಿಯ ಒಂದು ಸಿದ್ಧಾಂತದ ಅಡಿಯಲ್ಲಿ ಅಭ್ಯರ್ಥಿಗಳನ್ನ ಗೆಲ್ಲಿಸಲೇಬೇಕಾದಂಥ ಹೇಳಿ ನಮಗೆ ನಮ್ಮ ಹೈಕಮಾಂಡ್ ಏನು ನಮಗೆ ಸೂಚನೆಯನ್ನು ಕೊಟ್ಟಿದೆ. ಆ ಸೂಚನೆ ಮೇಲೆ ನಾವು ಇವತ್ತು ಹೊಂದಾಣಿಕೆಯನ್ನು ಮಾಡಿ ಉಭಯ ಪಕ್ಷಗಳನ್ನು ನಾವು ಒಂದು ಜೊತೆಗೂಡಿಸಿ ಒಂದು ಕೆಲಸ ಮಾಡಲಿಕ್ಕೆ ಈಗ ನಮ್ಮನ್ನು ನೇಮಕ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾನು ಸಹ ಆ ನಿಟ್ಟಿನಲ್ಲಿ ನಾನು ಕಾರ್ಯೋನ್ಮುಖನಾಗಿ ಈಗ ಸಂಬಂಧಪಟ್ಟಂಥ ನಮ್ಮ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳ ಅಧ್ಯಕ್ಷಗಳನ್ನು ಮತ್ತು ಜಿಲ್ಲಾಧ್ಯಕ್ಷರನ್ನ ಮತ್ತು ಎಲ್ಲ ಪದಾಧಿಕಾರಿಗಳನ್ನು ಭೇಟಿ ಮಾಡಿ ನಾವು ಸಂಘಟನೆ ಮಾಡಲಿಕ್ಕೆ ಮಾಡಿ ಆ ಒಂದು ಯಾರು ಅಭ್ಯರ್ಥಿ ಬರ್ತಾರೋ ಆ ಅಭ್ಯರ್ಥಿಗೆ ನಮ್ಮ ಪರವಾಗಿ ಕೆಲಸವನ್ನು ಮಾಡ್ತಕ್ಕಂಥದ್ದಕ್ಕೆ ನಾವೆಲ್ಲ ರೀತಿಯ ಕೂಡ ಸಹಕರಿಸ್ತೀವಿ ಅಂತ ಹೇಳಿ ಈಗಾಗಲೇ ನಾವು ನಮ್ಮ ಪಕ್ಷ ನಮ್ಗೆ ಹೇಳಿದೆ. ಸಹಕರಿಸೋದು ಕೂಡ ನಾವು ಸತ್ಯ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ.
ಸರ್, ಈಗ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷದ ಅಂದರೆ ನಿಮ್ಮ ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿನ ಅಥವಾ ಬಿ ಜೆ ಪಿ ಪಕ್ಷದ ಅಭ್ಯರ್ಥಿನ?
ಅದು ಇನ್ನೂ ಅಂತಿಮವಾಗಿ ಏನೂ ನಿರ್ಧಾರ ಆಗಿಲ್ಲ.
ಎನ್ ಡಿ ಎ ಮಿತ್ರ ಪಕ್ಷವಾಗಿ ಈಗಾಗಲೇ ನಮ್ಮ ಪಕ್ಷ ಅವರಲ್ಲಿ ಹೊಂದಾಣಿಕೆಯನ್ನು ಮಾಡಿ ಮಾಡಿದೆ. ಯಾವ್ಯಾವ ಕ್ಷೇತ್ರಗಳಲ್ಲಿ ಯಾರ್ಯಾರು ಸ್ಪರ್ಧೆ ಮಾಡ್ತಕ್ಕಂಥ ವಿಚಾರವನ್ನು ಇನ್ನೂ ಅಂತಿಮಗೊಳಿಸಿಲ್ಲ. ಅಂತಿಮಗೊಳಿಸಿದ ಮೇಲೆ ಯಾರ ಅಭ್ಯರ್ಥಿ ಯಾರೇ ಅಭ್ಯರ್ಥಿಯಾಗಿ ಬರಲಿ, ಯಾವುದೇ ಪಕ್ಷದವ್ರು ಬರಲಿ, ಎರಡೂ ಪಕ್ಷದಲ್ಲಿ ಯಾರೇ ಅಭ್ಯರ್ಥಿಯಾಗಿ ಬಂದರೂ ಸಹ ನಾವು ಅದಕ್ಕೆ ಪೂರಕವಾಗಿ ನಮ್ಮ ಒಂದು ಹೋರಾಟವನ್ನು ಮುಂದುವರಿಸ್ತೀವಿ.
ಸರ್, ಈಗ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಪಾವಗಡ ತಾಲೂಕಿನಿಂದ ಬಹುಶಃ ವಿಧಾ ಎಪ್ಪತ್ತೆರಡು ಸಾವಿರಕ್ಕೂ ಅಧಿಕ ಮತಗಳು ಜೆ ಡಿ ಎಸ್ ಪಕ್ಷ ಪಡೆದುಕೊಂಡಿತ್ತು. ಈಗ ಆ ಮತಗಳನ್ನು ಈಗ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗೆ ಚಲಾವಣೆ ಆಗುತ್ತಾ ಅಂತ?
ಖಂಡಿತ ನಮ್ಮ ಒಂದು ಪಕ್ಷದ ಮತಗಳು ಏನಿದ್ದಾವೆ ಅವೆಲ್ಲವೂ ಸಹ ಈ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗೆ ನಾವು ಹಾಕ್ಸ್ಲಿಕ್ಕೆ ಮತ್ತು ನಮ್ಮೆಲ್ಲರ ಕಾರ್ಯಕರ್ತರ ಒಂದು ಸಭೆಗಳನ್ನು ಮಾಡಿ ಮತ್ತು ಮುಖಂಡರ ಸಭೆಯನ್ನು ಮಾಡಿ ಮತ್ತು ಪಕ್ಷದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳೆಲ್ಲ ಒಟ್ಟುಗೂಡಿ ನಾವೆಲ್ಲರೂ ಕೂಡ ಒಂದು ಆ ಅಭ್ಯರ್ಥಿಗೆ ನಾವು ಮತವನ್ನು ಹಾಕ್ಸ್ತಕ್ಕಂಥದ್ದಕ್ಕೆ ಪ್ರಯತ್ನವನ್ನು ನಾವು ಮಾಡ್ತೀವಿ.
ಸರ್, ಈಗ ಗೊಂದಲ ಏನಿಲ್ಲ, ಯಾಕಂದರೆ ಜೆ ಡಿ ಎಸ್ ಪಕ್ಷ ಬಿ ಜೆ ಪಿ ಜೊತೆ ಮೈತ್ರಿ ಮಾಡ್ಕೊಂಡಿರೋದ್ರೆ ತಾಲೂಕಿನಲ್ಲಿ ಯಾವುದೇ ರೀತಿಯಂಥ ಭಿನ್ನಾಭಿಪ್ರಾಯ ಆಗಲಿ ಅಥವಾ ಗೊಂದಲವಾಗಿ ಏನಿಲ್ಲ ಅಂತೀರ?
ಆ ರೀತಿಯಾದಂಥ ಯಾವುದೇ ಒಂದು ಭಿನ್ನಾಭಿಪ್ರಾಯ ಗೊಂದಲಗಳು ಇದುವರೆಗೂ ಬಂದಿಲ್ಲ. ನಮ್ಮ ಪಕ್ಷವು ಕೂಡ ನಮ್ಮ ಕಾರ್ಯಕರ್ತರು ಕೂಡ ಒಳ್ಳೆಯ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಗೆ ಒಳ್ಳೆಯ ಫಲಿತಾಂಶ ಬರುತ್ತೆ ಅಂತ ಬಿಟ್ಟು ನಾವೆಲ್ಲರೂ ಕೂಡ ನಿರೀಕ್ಷೆಯಲ್ಲಿದ್ದೇವೆ.
ಓಕೆ ಸರ್, ಅಂದರೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಯಾವುದೇ ಅಭ್ಯರ್ಥಿ ಆಗಲಿ, ಜೆ ಡಿ ಎಸ್ ಪರ ಆಗಲಿ ಅಥವಾ ಬಿ ಜೆ ಪಿ ಅಭ್ಯರ್ಥಿ ಆಗಲಿ, ತಾವು ಗೆಲುವಿಗೆ ಶ್ರಮ ವಹಿಸ್ತೀರಂತ?
ಖಂಡಿತ ನಮ್ಮ ಪಕ್ಷದ ನಮ್ಮ ಏನು ನಮ್ಮ ವರಿಷ್ಠರ ಆದೇಶ ಮತ್ತು ಪಕ್ಷದ ತೀರ್ಮಾನ ಅದನ್ನು ನಾವು ಪಾಲನೆ ಮಾಡೇ ಮಾಡ್ತೀವಿ. ನಮ್ಮ ಅಭ್ಯರ್ಥಿಗಳಿಗೆ ನಾವು ಮತಗಳನ್ನು ಹಾಕ್ಸ್ಲಿಕ್ಕೆ ಎಲ್ಲ ರೀತಿಯಾದಂಥ ಒಂದು ಸಹಕಾರ ನಾವು ಕೊಡ್ತೀವಿ.
ಈಗಾಗಲೇ ಚುನಾವಣೆ ತಯಾರಿ ಮಾಡ್ಕೊಂಡಿದ್ದೀರಾ? ಈಗಾಗಲೇ
ಈಗಾಗಲೇ ಚುನಾವಣೆ ತಯಾರಾದರೆ ಪಕ್ಷ ಇದು ಸದೃಢವಾಗಿರತಕ್ಕಂಥ ಕಡೆಗೆಲ್ಲ ಇವಾಗ ನಮ್ಮ ಕಾರ್ಯಕರ್ತ ಸಭೆಗಳನ್ನು ಮಾಡ್ತೀವಿ. ಇನ್ನೂ ಎಲ್ಲೆಲ್ಲಿ ನಮ್ಮ ಪಕ್ಷ ಹೋಗಿ ಸಭೆಗಳನ್ನು ಮಾಡಿ ಅಲ್ಲೆಲ್ಲ ಕೂಡ ನಾವು ತಯಾರು ಮಾಡಿ ಪಕ್ಷ ಸಜ್ಜುಗೊಳಿಸ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತೀವಿ.
ಇದು ತಿಮ್ಮರಾಯಪ್ಪರವರ ಮನದಾಳದ ಮಾತು. ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಂತ ಎನ್ ಎ ಈರಣ್ಣವ್ರನ್ನ ಈ ಬಗ್ಗೆ ಮಾತಾಡ್ತಾರೆ.
ಇನ್ನು ಇದೇ ವೇಳೆ ತಾಲೂಕು ಜೆಡಿಎಸ್ ಅಧ್ಯಕ್ಷರಾದ ಎನ್ ಎ ಈರಣ್ಣವರು ಸಹ ಮಾತನಾಡಿದ್ದಾರೆ.
ಸರ್, ಈಗ ಪಾವಗಡ ತಾಲೂಕಿನ ಮಾಜಿ ಶಾಸಕರಂತ ಕೆ ಎಂ ತಿಮ್ಮರಾಯಪ್ಪರನ್ನ ರಾಜ್ಯ ಜೆ ಡಿ ಎಸ್ ಕಾರ್ಯಕಾರಿಣಿಯ ಉಪಾಧ್ಯಕ್ಷರಾಗಿ ಮತ್ತು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಪ್ರಭಾರಿಯಾಗಿ ಉಸ್ತುವಾರಿಯಾಗಿ ನೇಮಕ ಮಾಡಿದ್ದಾರೆ. ಹೈಕಮಾಂಡ್ ಆದೇಶ ಹೊರಡಿಸಿದೆ. ಸೊ ತಾವು ತಾಲೂಕು ಅಧ್ಯಕ್ಷರಾಗಿ ಏನು ಹೇಳ್ತೀರಂತ?
ಮಾಜಿ ಶಾಸಕರಾಗಿರ್ತಕ್ಕಂಥ ತಿಮ್ಮರಾಯಪ್ಪನವರನ್ನು ನಮ್ಮ ಪಕ್ಷದ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ದೇವೇಗೌಡರು ಮತ್ತು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿಯವರು ನಮ್ಮ ತಿಮ್ಮ ತಿಮ್ಮರಾಯಪ್ಪರವರ ಒಂದು ಪಕ್ಷನಿಷ್ಠೆ ಮತ್ತು ಅವರ ಬದ್ಧತೆ, ಅವರ ರಾಜಕೀಯ ಅನುಭವಗಳನ್ನು ಗಮನದಲ್ಲಿಟ್ಕೊಂಡು ಅವರನ್ನು ಏನು ಪಕ್ಷದ ಒಂದು ಕೋರ್ ಕಮಿಟಿಯ ಉಪಾಧ್ಯಕ್ಷರನ್ನಾಗಿ ಹಾಗೂ ಚಿತ್ರದುರ್ಗ ಲೋಕಸಭಾ ಉಸ್ತುವಾರಿಯನ್ನಾಗಿ ಮಾಡೋದು ನಮ್ಮ ಪಕ್ಷದ ಒಬ್ಬ ಅಧ್ಯಕ್ಷನಾಗಿ, ತಾಲೂಕು ಅಧ್ಯಕ್ಷನಾಗಿ ನಮ್ಮ ತಾಲೂಕಿನವರಿಗೆ ಸಿಕ್ಕಿರೋದು ನಮಗೆ ಭಾಳ ಸಂತಸ ಮತ್ತು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ನಾನು ಪಕ್ಷದ ಅಧ್ಯಕ್ಷನಾಗಿ ಹೇಳ್ತಿದ್ದೀನಿ, ನಮ್ಮ ಕಾರ್ಯಕರ್ತರಿಗೆಲ್ಲರಿಗೂ ಸಹ ಮತ್ತು ನಮ್ಮ ಮುಖಂಡರಿಗೂ ಸಹ ಬಹಳ ಸಂತಸ ತಂದಿದೆ. ನಾವೆಲ್ಲರೂ ಸಹ ಭಾಳ ಖುಷಿ ಪಟ್ಟಿದ್ದೀವಿ.
Okay sir.